ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ರೈತರ ಭೂಮಿ ವಕ್ಫ್ ಆಸ್ತಿಯಾಗಲು ಬಿಡುವುದಿಲ್ಲ, ಮಾಜಿ ಸಂಸದ ಪ್ರತಾಪ ಸಿಂಹ. ರಾಜ್ಯ ಮಟ್ಟಕ್ಕೆ ಆಯ್ಕೆಯಾದ ಮಾರಿಕಾಂಬಾ ಶಾಲೆಯ ನಾಲ್ವರು ವಿದ್ಯಾರ್ಥಿಗಳು. ಪ್ರಾಥಮಿಕ ಶಾಲೆಯಲ್ಲಿ ಪೌಷ್ಟಿಕ ವನ ಹಾಗೂ ಅತಿಥಿ ಭೋಜನ ವೀಕ್ಷಣೆ ಮಾಡಿದ ಸಹಾಯಕ ಆಯುಕ್ತೆ ಕಾವ್ಯರಾಣಿ. ಲಯನ್ಸ್ ಶಾಲೆಯಲ್ಲಿ ನಡೆದ 2024-25ನೇ ಸಾಲಿನ ವಾರ್ಷಿಕ ಕ್ರೀಡಾಕೂಟ. ಮಂಗನ ಕಾಯಿಲೆ ಹರಡದಂತೆ ಅಗತ್ಯ ಕ್ರಮ ಕೈಗೊಳ್ಳಲು ಅಧಿಕಾರಿಗಳಿಗೆ ಸೂಚನೆ ನೀಡಿದ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ. ಮತ್ತು ಶಾಲೆಯ ಭದ್ರತೆಗೆ ನೆರವಾದ ಉದ್ಯೋಗ ಖಾತ್ರಿ ಯೋಜನೆ ಪಿಡಿಒ ರಾಜೇಶ್ ನಾಯ್ಕ್. ವಕ್ಫ್ಗೆ ಇಷ್ಟೊಂದು ಆಸ್ತಿ ಎಲ್ಲಿಂದ ಬಂದಿದೆ? ಈ ಭೂಮಿಗಳೆಲ್ಲ ಯಾವುದೋ ಮೌಲ್ವಿಯಿಂದ ಅಥವಾ ಇಮಾಮನಿಂದ ಬಂದಿದ್ದಲ್ಲ. ರೈತರು ನೂರಾರು ವರ್ಷಗಳಿಂದ ಭೂಮಿಯನ್ನು ಉಳುಮೆ ಮಾಡಿಕೊಂಡು ಬಂದಿದ್ದಾರೆ ಎಂದು ಬಿಜೆಪಿ ಸಂಸದ ಪ್ರತಾಪ್ ಸಿಂಹ ತಿಳಿಸಿದ್ದಾರೆ. ಅವರು ಸಿರ್ಸಿಗೆ ಬಂದ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಅದು ಉತ್ತರ ಕೊಡ್ತಾ ಇಲ್ಲ. ವಕ್ಫ್ ಇದು ಇನ್ನೂ ಜೀವಂತವಾಗಿದೆ ಈಗ.
ಆಯ್ತು. ಈಗ ಎಲ್ಲರೂ ಒಂದು ಪ್ರಾಪರ್ಟಿ ಬರಬೇಕು ಅಂತಂದರೆ ಅದನ್ನು ಯಾರಿಂದಲಾದ್ರು ಇನ್ಹೆರಿಟ್ ಮಾಡಬೇಕಾಗುತ್ತೆ. ಈಗ ಪಿತ್ರಾರ್ಜಿತ ಆಸ್ತಿ ಅಂತೀವಿ. ಈ ವಕ್ಫ್ಗೆ ಇಷ್ಟೊಂದು ಆಸ್ತಿ ಬಂದಿದೆಯಲ್ಲ, ಯಾರು ಅವರ ಅಪ್ಪನಿಂದ ಅವರು ಇನ್ಹೆರಿಟ್ ಮಾಡ್ಕೊಂಡಿದ್ದಾರೆ? ಯಾವುದೋ ಮುಲ್ಲಾನಿಂದಲೋ ಮೌಲ್ವಿಯಿಂದಲೋ ಇಮಾಮಿಂದ ಬಂದಿದೆಯಾ ಅದು? ಅದು ಯಾರು ಬಿಟ್ಟು ಹೋಗಿದ್ದಾರೆ? ಎಲ್ಲಿಂದ ಇನ್ಹೆರಿಟ್ ಮಾಡಿದ್ದಾರೆ? ಅದನ್ನು ಫಸ್ಟ್ ಹೇಳಬೇಕು. ರೈತರು ಭೂಮಿ ವಿಚಾರಕ್ಕೆ ಬಂದಾಗ ನೂರಾರು ವರ್ಷದಿಂದ ಉಳುಮೆ ಮಾಡ್ತಿದ್ದಾರೆ. ಅದರಲ್ಲಿ ಲಿಮಿಟೇಷನ್ ಆ್ಯಕ್ಟ್ ಅಂತ ಇದೆ. 12 ವರ್ಷ ಯಾವುದೇ ತರಕಾರಿ ಇಲ್ಲ ಅಂತಂದರೆ ಖಾಸಗಿ ಭೂಮಿನೂ ಕೂಡ ಯಾರ ಸುಪರ್ದಿಲ್ಲ ಇತ್ತು ಅವ್ರದ್ದೇ ಆಗುತ್ತೆ. ಸರ್ಕಾರಿ ಭೂಮಿಯನ್ನು ಉಳುಮೆ ಮಾಡ್ತಾ ಇದ್ರು ಕೂಡ 30 ವರ್ಷ ಯಾವುದೋ ತಕರಾರಿಲ್ಲ ಅಂತಂದರೆ ಅದು ಉಳುಮೆ ಮಾಡ್ತಾ ಇರೋ ಒಂದು ಆತನ ಹಕ್ಕು ಆತನಿಗೆ ಸಲ್ಲುತ್ತೆ. ಹಾಗೆ ಕರ್ನಾಟಕ ಲ್ಯಾಂಡ್ ರಿಫಾರ್ಮ್ಸ್ ಆ್ಯಕ್ಟ್ ಪ್ರಕಾರವಾಗಿ ಉಳುವವನೇ ಭೂಮಿ ಒಡೆಯ ಅಂತೇಳಿ ಹೇಳ್ಬಿಟ್ಟು ದೇವರಾಜ ಅರಸು ತಗೊಂಬಂದರು. ಈ ಎಲ್ಲ ಕಾಯ್ದೆಗಳು ಬರೋದಕ್ಕಿಂತ ಮೊದಲೇ ರೈತರು ಬಿಜಾಪುರದಲ್ಲಿ ಇರ್ಬೋದು, ಬೇರೆ ಬೇರೆ ಭಾಗದಲ್ಲಿ ಭೂಮಿಯನ್ನು ಉಳುಮೆ ಮಾಡ್ತಾಯಿದ್ರು. ಈ ಕಾಯ್ದೆಗಳು ಯಾಕೆ ಈ ಒಂದು ವಕ್ಫ್ ಅಂತ ನೋಟಿಸ್ ಕೊಟ್ಟಿದ್ದಾರೆ, ಅದಕ್ಕೆ ಅಪ್ಲೈ ಆಗಲ್ಲ.
ಹಾಗೆಯೇ ಇವತ್ತು ಏನಿಷ್ಟು ಕಾಯ್ದೆಗಳಿದೆಯಲ್ಲ, ಈ ಕಾಯ್ದೆಗಳಿಗೆ ಒಂದು ಇವರು ಫೈನಾನ್ಷಿಯಲ್ ಆಡಿಟಿಂಗ್ ಮಾಡಬೇಕು, ರೆವಿನ್ಯೂ ಆಡಿಟಿಂಗ್ ಮಾಡಬೇಕು, ಇನ್ನೊಂದು ಫೋಟೋ ಆಡಿಟಿಂಗ್ ಆಗಬೇಕು. ಇವು ಒಂದು ಯಾವುದೋ ಒಂದು ಸಾವಿರದ ಯಾವುದೋ ಒಂದು ಟ್ರಸ್ಟಿಗೆ ಅಂತ ಹೇಳ್ಬಿಟ್ಟು 2 ಎಕರೆ 3 ಎಕರೆನ ಕೊಟ್ಟಿರ್ತಾರೆ. ಅದು ಟ್ರಸ್ಟಿಗೆ ಕೊಟ್ಟಾದ್ಮೇಲೆ ಚಾರಿಟಿ ಆಕ್ಟಿವಿಟೀಸ್ ಮಾಡಬೇಕೇ ಹೊರತು ಅದನ್ನು ಕಮರ್ಷಿಯಲ್ ಆಕ್ಟಿವಿಟೀಸ್ ಮಾಡೋಂಗಿಲ್ಲ. ಹಾಗಾಗಿ ಒಂದು ಫೋಟೋ ಆಡಿಟಿಂಗ್ ಮಾಡಿ ಫೈನಾನ್ಷಿಯಲ್ ಆಡಿಟಿಂಗ್ ಮಾಡಿದರೆ ಇವರೆಲ್ಲ ಸಿಕ್ಕಾಕೊಳ್ತಾರೆ. ಎಲ್ಲೋ ಟ್ರಸ್ಟ್ ಅಂತ ಹೇಳ್ಬಿಟ್ಟು ಯಾವುದೋ ಭೂಮಿನ ಅಲಾಟ್ ಮಾಡಿದ್ದಾರೆ, ಆದರೆ ಅದರಲ್ಲಿ ಕಮರ್ಷಿಯಲ್ ಆಕ್ಟಿವಿಟೀಸ್ ನಡೀತಾ ಇದೆ. ಇವತ್ತು ಎಲ್ಲೋ ಹೋಟೆಲ್ಗಳು ಕಟ್ಟಿದರೆ ಹೋಟೆಲಿಗೂ ವಫ್ ಆಸ್ತಿಗೂ ಏನು ಸಂಬಂಧ? ವಫ್ ಆಸ್ತಿನ ಕಮರ್ಷಿಯಲ್ ಆಗಿ ಬಳಸೋದಕ್ಕೆ ಯಾವ ಥರ ಸಾಧ್ಯವಾಗಿದೆ? ಇದೇ ಖರ್ಗೆ ಇರ್ಬೋದು, ಕಮರುಲ್ಲಾ ಇಸ್ಲಾಂ ಅವರು ಇರ್ಬೋದು, ರೆಹಮಾನ್ ಖಾನ್ ಇರ್ಬೋದು, ಹಾಗೆ ಹ್ಯಾರಿಸ್ ಇರ್ಬೋದು, ಹಾಗೆ ಬಹಳ ಜನ ಇವರೆಲ್ಲ ಏನು ಮುಸ್ಲಿಂ ಲೀಡರ್ಸ್ಗಳು, ಹಿಂದೂಗಳು ಒಂದಷ್ಟು ಜನ ಅದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಲೀಡರ್ಸ್ಗಳಂತ ಕಾಂಗ್ರೆಸ್ನ ಲೀಡರ್ಗಳು ಅದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ವಫಿಂದ ಲೀಸಿಗೆ ತಗೊಂಡು ಲ್ಯಾಂಡನ್ನ ಅದನ್ನು ಕಮರ್ಷಿಯಲ್ ಆಕ್ಟಿವಿಟೀಸಿಗೆ ಬಳಸ್ತಾ ಇದ್ದಾರೆ. ಹಾಗೆ ಕೆಲವು ಕಡೆ ಅಪಾರ್ಟ್ಮೆಂಟ್ಸ್ ಬಂದಿದೆ. ಲೀಸ್ ತೊಗೊಂಡಿರೋ ಇದ್ರೊಳಗಡೆ ಒಬ್ಬ ಜಮೀನಲ್ಲಿ ಅಪಾರ್ಟ್ಮೆಂಟನ್ನು ಕಟ್ಟಿ ಬೇರೆಯವರಿಗೆ ಮಾರಾಟ ಮಾಡ್ಲಿಕ್ಕೆ ಹೇಗೆ ಸಾಧ್ಯವಾಗುತ್ತೆ? ಇದು ಒಂದು ದೊಡ್ಡ ಸ್ಕ್ಯಾಮ್. ಇದು ಮುಸಲ್ಮಾನರಿಗೂ ಇದರಿಂದ ಏನೂ ಲಾಭ ಇಲ್ಲ, ಆದರೆ ಅವ್ರ ಹೆಸರಿನಲ್ಲಿ ಭೂಮಿನ ಹೊಡೆಯುವಂತಹ ಒಂದು ದಂಧೆ ನಡೀತಾ ಇದೆ. ಅದ್ರ ವಿರುದ್ಧ.
ಪುರಾತತ್ವ ಸಂಗ್ರಹಾಲಯಗಳು ಮತ್ತು ಮೈಸೂರಿನ ಪರಂಪರೆ ಇಲಾಖೆ, ಕನ್ನಡ ಮತ್ತು ಸಂಸ್ಕೃತಿ ಹಾಗೂ ಅರ್ಥ ಇಲಾಖೆಗಳ ಆಶ್ರಯದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ, ಉತ್ತರ ಕನ್ನಡ ಉಪನಿರ್ದೇಶಕರ ಕಾರ್ಯಾಲಯ, ಸಿರಸಿ ಶೈಕ್ಷಣಿಕ ಜಿಲ್ಲಾ ಇಲಾಖೆಯು ನಗರದ ಸರ್ಕಾರಿ ಉರ್ದು ಪ್ರೌಢಶಾಲೆಯಲ್ಲಿ ಆಯೋಜಿಸಿದ ಜಿಲ್ಲಾ ಮಟ್ಟದ ಪ್ರೌಢಶಾಲಾ ವಿದ್ಯಾರ್ಥಿಗಳ ಪ್ರಾಚ್ಯ ಪ್ರಜ್ಞೆ ಸ್ಪರ್ಧೆಯಲ್ಲಿ ನಗರದ ಶ್ರೀ ಮಾರಿಕಾಂಬ ಸರ್ಕಾರಿ ಪ್ರೌಢಶಾಲೆಯ ನಾಲ್ವರು ವಿದ್ಯಾರ್ಥಿಗಳು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಜಿಎನ್ ಸಾಧ್ವಿ ಭಾಷಣದಲ್ಲಿ, ಶ್ರೀ ರಕ್ಷಾ ಎಸ್ ಹೆಗಡೆ ಪ್ರಬಂಧ ಸ್ಪರ್ಧೆಯಲ್ಲಿ ಹಾಗೂ ಚೈತನ್ಯ ಹರಿತ್ಸ, ನಿಖಿತಾ ಎಲ್ಜಿ ರಸಪ್ರಶ್ನೆಯಲ್ಲಿ ಪ್ರಥಮ ಸ್ಥಾನ ಪಡೆದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ವಿದ್ಯಾರ್ಥಿಗಳ ಸಾಧನೆಗೆ ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷ ಭೀಮಣ್ಣ ನಾಯ್ಕ್, ಉಪಪ್ರಾಚಾರ್ಯ ಆರ್.ವಿ. ನಾಯಕ್, ಇತರ ಶಿಕ್ಷಕರು, ಶಿಕ್ಷಕೇತರ ಸಿಬ್ಬಂದಿಗಳು ಅಭಿನಂದಿಸಿದ್ದಾರೆ. ಸಿರ್ಸಿ ತಾಲೂಕಿನ ನಾರಾಯಣಗುರು ನಗರದಲ್ಲಿರುವ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದ ಶಾಲಾ ಪೌಷ್ಟಿಕ ವನ ಹಾಗೂ ಅತಿಥಿ ಭೋಜನ ವಿಶೇಷ ಕಾರ್ಯಕ್ರಮದಲ್ಲಿ ಸಿರ್ಸಿ ಉಪವಿಭಾಗದ ಸಹಾಯಕ ಆಯುಕ್ತರಾದ ಕಾವ್ಯರಾಣಿಯವರು ಪಾಲ್ಗೊಂಡು ವೀಕ್ಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಡಿಡಿಪಿಐ ಬಸವರಾಜ್, ತಹಶೀಲ್ದಾರ್ ಶ್ರೀಧರ ಮುಂದಲಮನಿ, ಪಿಎಂ ಪೋಷಣ ಶಿಕ್ಷಣಾಧಿಕಾರಿಗಳಾದ ಸದಾನಂದ ಸ್ವಾಮಿ, ನಾಗರಾಜ್ ನಾಯ್ಕ್, ಅಕ್ಷರದಾಸೋಹ ಸಹಾಯಕ ನಿರ್ದೇಶಕರಾದ ರವಿ ಬ ಬೆಳಂಚಿ, ಇಂದು ಅತಿಥಿ ಭೋಜನ ಪ್ರಾಯೋಜಕರಾದ ಶ್ರೀಮತಿ ಗೌರಿ ಎಸ್ ಭಟ್ ಹಾಗೂ ಪವನ್ ಹೆಗಡೆ ಮತ್ತು ರಮ್ಯಾ ಕೆಆರ್ ದಂಪತಿಗಳು ನೆರವೇರಿಸಿದರು. ಇಸಳೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಲಕ್ಷ್ಮೀ ಶೆಟ್ಟರ್, ಸದಸ್ಯರಾದ ನವೀನ್ ಶೆಟ್ಟಿ ಇತರರು ಪಾಲ್ಗೊಂಡಿದ್ದರು.
24-25ನೇ ಸಾಲಿನ ವಾರ್ಷಿಕ ಕ್ರೀಡಾಕೂಟವನ್ನು ಇತ್ತೀಚೆಗೆ ಲಯನ್ಸ್ ಕ್ರೀಡಾಂಗಣದಲ್ಲಿ ನಡೆಸಲಾಯಿತು. ವಿದ್ಯಾರ್ಥಿ ಪ್ರತಿನಿಧಿ ಪೃಥ್ವಿ ಹೆಗಡೆ ಮುಂದಾಳತ್ವದಲ್ಲಿ ಬ್ಯಾಂಡ್ ಸೆಟ್ ಮೂಲಕ ಅತಿಥಿಗಳನ್ನು ವೇದಿಕೆಗೆ ಬರಮಾಡಿಕೊಳ್ಳಲಾಯಿತು. ಕ್ರೀಡಾಕೂಟಕ್ಕೆ ಲಯನ್ಸ್ ಆಡಳಿತ ಸಂಸ್ಥೆಯ ಅಧ್ಯಕ್ಷರಾದ ಲಯನ್ ಪ್ರಭಾಕರ್ ಹೆಗಡೆ ಕ್ರೀಡಾ ಧ್ವಜಾರೋಹಣ ನೆರವೇರಿಸಿ, ಕ್ರೀಡೆಯು ನಮ್ಮ ದೇಹಕ್ಕೆ ಶಕ್ತಿಯನ್ನು ನೀಡುತ್ತದೆ, ಕ್ರೀಡೆಯು ನಮ್ಮನ್ನು ಸದೃಢ ಹಾಗೂ ಕ್ರಿಯಾಶೀಲರನ್ನಾಗಿ ಮಾಡುತ್ತದೆ ಎಂದು ವಿದ್ಯಾರ್ಥಿಗಳನ್ನು ಕುರಿತು ಮಾತನಾಡಿದರು. ದೈಹಿಕ ಶಿಕ್ಷಕರಾದ ನಾಗರಾಜ್ ಜೋಗಳೇಕರ್ ಇವರ ನೇತೃತ್ವದಲ್ಲಿ ರಾಜ್ಯ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳಿಂದ ಕ್ರೀಡಾ ಜ್ಯೋತಿಯನ್ನು ಬೆಳಗಿಸುವುದರ ಮೂಲಕ ಕ್ರೀಡಾಕೂಟಕ್ಕೆ ಚಾಲನೆಯನ್ನು ನೀಡಲಾಯಿತು. ಆಗಮಿಸಿದ ಗಣ್ಯರಿಗೆ ಲಯನ್ಸ್ ಸಮೂಹ ಶಿಕ್ಷಣ ಸಂಸ್ಥೆಯ ಪ್ರಾಂಶುಪಾಲರಾದ ಶಶಾಂಕ್ ಹೆಗಡೆ ಸ್ವಾಗತಿಸಿದರು. ಕ್ರೀಡಾಕೂಟದಲ್ಲಿ ಲಯನ್ಸ್ ಆಡಳಿತ ಸಂಸ್ಥೆಯ ಉಪಾಧ್ಯಕ್ಷರಾದ ಲಯನ್ ಲೋಕೇಶ್ ಹೆಗಡೆ ಇತರರು ಉಪಸ್ಥಿತರಿದ್ದರು. ಮಂಗನ ಕಾಯಿಲೆ ಬಾಧಿತ ಪ್ರದೇಶಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಾದರಿ ಪರೀಕ್ಷೆ ಕೈಗೊಂಡು ಕಾಯಿಲೆ ಹರಡದಂತೆ ಅಗತ್ಯ ಕ್ರಮ ಕೈಗೊಳ್ಳುವಂತೆ ಆರೋಗ್ಯ ಇಲಾಖೆ ಅಧಿಕಾರಿಗಳಿಗೆ ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯ ನಿರ್ದೇಶನ ನೀಡಿದರು. ಅವರು ಬುಧವಾರ ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ನಡೆದ ಮಂಗನ ಕಾಯಿಲೆ ಪ್ರಸರಣ ತಡೆಯುವ ಮತ್ತು ನಿಯಂತ್ರಿಸುವ ಜಿಲ್ಲಾ ಮಟ್ಟದ ಕಣ್ಗಾವಲು ಸಮಿತಿಯ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಮಂಗನ ಕಾಯಿಲೆ ಬಾಧಿತ ಪ್ರದೇಶಗಳಲ್ಲಿ ಮನೆಗಳಿಗೆ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಮತ್ತು ಆಶಾ ಕಾರ್ಯಕರ್ತೆಯರು ನಿಯಮಿತವಾಗಿ ಭೇಟಿ ನೀಡಿ ಜ್ವರದ ಪ್ರಕರಣಗಳನ್ನು ಪತ್ತೆ ಹಚ್ಚುವ ಕೆಲಸ ಮಾಡುವುದರ ಜೊತೆಗೆ ಶಾಲಾ ಕಾಲೇಜುಗಳಲ್ಲಿ ಮತ್ತು ಪ್ರತಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಮಂಗನ ಕಾಯಿಲೆಯ ಕುರಿತು ಜನರಲ್ಲಿ ಹೆಚ್ಚಿನ ಅರಿವು ಮೂಡಿಸಬೇಕು ಎಂದರು. ಪ್ರತಿ ತಿಂಗಳು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಂದ ವರದಿ ಪಡೆದು ಆ ಪ್ರದೇಶದಲ್ಲಿನ ಮಾಹಿತಿ ಸಂಗ್ರಹಿಸಿದ ಶಂಕಿತ ಪ್ರಕರಣಗಳು ಇದ್ದಲ್ಲಿ ಕೂಡಲೇ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ತೆರಳಿ ಚಿಕಿತ್ಸೆ ನೀಡಲು ಕ್ರಮ ಜರುಗಿಸಬೇಕು ಎಂದರು. ಸಿದ್ದಾಪುರ ತಾಲೂಕಿನ ಹಾರ್ಸಿಕಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ದೇವಾಸ ಹಾಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುಟ್ಟಳ್ಳಿಯಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯಡಿ ತಲಾ 3,52,000 ರೂಪಾಯಿ ವೆಚ್ಚದಲ್ಲಿ ಕಾಂಪೌಂಡ್ ನಿರ್ಮಿಸಲಾಗಿದ್ದು, ಶಾಲೆಗೆ ಭದ್ರತೆ ಅನುಕೂಲವಾಗಿದೆ ಎಂದು ಪಿಡಿಒ ರಾಜೇಶ್ ನಾಯ್ಕ್ ತಿಳಿಸಿದ್ದಾರೆ. ಕಾಂಪೌಂಡ್ ನಿರ್ಮಾಣದಿಂದಾಗಿ ಶಾಲೆಯ ಭದ್ರತೆಯ ಜೊತೆಗೆ ಶಾಲೆಯ ಆಸ್ತಿಯ ಅತಿಕ್ರಮಣಕ್ಕೆ ಕಡಿವಾಣ ಹಾಕಲಾಗಿದೆ. ಶಾಲೆಯಲ್ಲಿ ಕೈತೋಟ ಹಾಗೂ ಆವರಣವನ್ನು ಸುಂದರಗೊಳಿಸುವಲ್ಲಿ ಸಹಾಯಕವಾಗಿದೆ. ಸರ್ಕಾರಿ ಶಾಲೆಗಳ ಸಮಗ್ರ ಅಭಿವೃದ್ಧಿ ದೃಷ್ಟಿಯಿಂದ ನರೇಗಾ ಯೋಜನೆಯಡಿ ಶಾಲೆಗಳಲ್ಲಿ ಶೌಚಾಲಯ, ಆಟದ ಮೈದಾನ, ಕಾಂಪೌಂಡ್, ಅಡುಗೆ ಕೋಣೆ, ಮಳೆ ನೀರಿನ ಕೊಯ್ಲು ಮುಂತಾದ ಕಾಮಗಾರಿಗಳನ್ನು ಕೈಗೊಂಡು ಶಾಲೆಯನ್ನು ಅಭಿವೃದ್ಧಿಪಡಿಸಲಾಗುತ್ತಿದೆ. ಇದರ ಸಂಪೂರ್ಣ ಸದುಪಯೋಗವನ್ನು ಸರ್ಕಾರಿ ಶಾಲೆಗಳು ಪಡೆಯಬೇಕು ಎಂದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.